ಹರಿಕಥೆ ದಾಸರು ನಮಗೆ ಆತ್ಮೀಯರು ಆಗಿ ಇವತ್ತು ಬಂದು ತಮ್ಮನ್ನೆಲ್ಲ ನಗಿಸಿದ್ದಾರೆ. ಗೋವಿಂದ ಎನ್ನುವ ನಾಮಸ್ಮರಣೆಯನ್ನ ನಿಮ್ಮ ಬಾಯಲ್ಲಿ ಇವತ್ತು ಹೇಳಿಸಿ ನಮ್ಮ ಹಾಲಿಗೆ ಸಕ್ಕರೆ ಬೆರೆಸಿದ ಹಾಗೆ ಇದು ಹಾಲಾದಂಥ ಸನ್ನಿಧಾನಕ್ಕೆ ಸಕ್ಕರೆಯಾಗಿ ಬಂದು ಅವರು ಇವತ್ತು ವಾದ್ಯವಿಲ್ಲದೆ ಇರಬಹುದು, ಅದರ ತಾಳಕ್ಕೆ ತಕ್ಕಂತೆ ನಮ್ಮ ಶ್ರೀಮಠದ ಅಂತರಾಳ ಸದ್ಭಕ್ತರಾಗಿರುವಂಥ ನಮ್ಮ ಸಂತೋಷ್ ಸಂಗಡಿಗರು ಬಹಳ ವಿಶೇಷವಾಗಿ ಅವರಿಗೆ ಸಾಥನ್ನು ಕೊಟ್ಟು ಪವಿತ್ರವಾದ ಕಾರ್ಯಕ್ರಮದಲ್ಲಿ ಒಂದು ಹರಿಕಥೆಯ ರೂಪದಲ್ಲಿ ಭಕ್ತಿಗೀತೆಗಳನ್ನ ಹಾಡಿ ತಮ್ಮೆಲ್ಲರ ಕೃಪೆಗೆ ಪರವಶರಾಗಿದ್ದೀರಿ ನೀವು. ಅವರಿಗೂ ಆನಂದ ಆಗಿದೆ. ಅವರಿಗೂ ನೋಡಿ ಹೂಮಾಲೆಗಳನ್ನ ಹಾಕಿದ್ದಾರೆ. ಯಾಕೆ ಅಂದ್ರೆ ನಾವೇನು ದಾನ ಕೊಟ್ಟರು ಹೂಮಾಲೆ ಹಾಕಲ್ಲ, ಆದ್ರೆ ದಾಸರಿಗೆ ಮಾತ್ರ ಹಾರ ಹಾಕ್ತೀವಿ. ಯಾಕೆ? ಈ ಭಾರತ ದೇಶ ಭವ್ಯ ದೇಶ, ಯಕ್ಷರನ್ನ ಕಿಂಪುರುಷರನ್ನ ಎಲ್ಲ ಗರುಡರನ್ನ ನಾಗರನ್ನ ಎಲ್ಲರನ್ನು ಹೊಂದಿದರೂ ಸುಧಾ ಅವರ ಗಾನವನ್ನು ಹೊಗಳುವುದಕ್ಕೆ ಯಾರಿದ್ದಾರೆ? ನಮ್ಮ ಕನಕದಾಸರು, ಪುರಂದರದಾಸರು, ಸಮರ್ಥರು, ಗೋಪಾಲದಾಸರು, ಹರಿದಾಸರು, ಹೀಗೆ ಸಾವಿರಾರು ಜನರನ್ನ ತಾಯಿ ಭಾರತೀಯು ಮಕ್ಕಳ ಚಿಂತಾಮಣಿಯಾಗಿ ಮಾಡಿಕೊಂಡು ನಾವು ಹರಿನಾಮ ಸ್ಮರಣೆಯನ್ನು ಎಲ್ಲರ ಸಮ್ಮುಖದಲ್ಲಿ ಹೇಳಿ ಸನಾತನ ಧರ್ಮದ ದೊಡ್ಡ ಆಸ್ತಿಗಳಾಗಿದ್ದಾರೆ. ಅದರಲ್ಲಿ ನಮ್ಮ ಗುರುರಾಜ ನಾಯ್ಡು ಮಹಾನುಭಾವರು ಸಾವಿರಾರು ಹರಿಕಥೆಗಳನ್ನ ಮಾಡಿದ್ದಾರೆ. ಅಂಥವರನ್ನೆಲ್ಲ ನಾವು ಸ್ಮರಣೀಯರಾಗಿ ನಾವು ಯಾವಾಗಲೂ ದಾಸರ ನಾಡಾಗಿ ನಮ್ಮಲ್ಲಿ ಎಲ್ಲ ಭಾವಗೀತೆಯಲ್ಲಿ, ಭಕ್ತಿಗೀತೆಯಲ್ಲಿ, ನಾಡಗೀತೆಯಲ್ಲಿ ಹೇಳಿದ್ದಾರೆ. ಏನಂತ? ನಾಡಗೀತೆಯಲ್ಲಿ, ಭಕ್ತಿಗೀತೆಯಲ್ಲೂ ಎಲ್ಲ ವಿಚಾರದಲ್ಲಿ ದಾಸರ ಬಗ್ಗೆ ಹೊಗಳಿದ್ದಾರೆ. ದಾಸರಿಗೆ ದಾಸ ಯಾರು? ನಾವು ದಾಸನಾದರೆ ನಮಗೆ ದಾಸನಾಗುತ್ತಾನಂತ ಭಗವಂತ. ಹಂಗೆ ಪಂಡರಾಪುರದ ಪಾಂಡುರಂಗನ ಚರಿತ್ರೆ ಗೊತ್ತಲ್ಲ, ಘೋರ ಕೈ ಕಳ್ಕೊಂಡಾಗ ಭಗವಂತನೇ ಅವನ ಮನೆಗೆ ಏನಾಗೋದ? ದಾಸನಿಗೆ ಸೇವಕನಾಗಿ ದಾಸನಾದ. ಹಾಗಾಗಿ ಈ ದಾಸರಿಗೆ ನಾವು ವಿಶೇಷವಾದಂತಹ ಫಲಗಳನ್ನು ಕೊಡ್ತಾ ಇದ್ದೇವೆ. ಅವರಿಗೆ ಮಂಗಳಕರವಾಗಲಿ, ಭಗವಂತ ಯಾವಾಗಲೂ ಅವರನ್ನ ಅನುಗ್ರಹಿಸಲಿ ಅಂತ ಹೇಳಿದ್ದೇವೆ. ಅವರಿಗೆ ಎಲ್ಲರೂ ಸಪ್ರೇಮವಾಗಿ ನೀವು ಹರಿಕತೆ ಗಿರಿಕತೆ ಮಾಡೋದಿದ್ರೆ ಅವ್ರನ್ನ ಕರ್ಕೊಂಡೋಗಿ ಮನೆಯಲ್ಲಿ ಮಾಡಿಸಿ ಬಹಳ ಬಹಳ ಮುದ್ದಾಗಿ ಮಾಡ್ತಾರೆ ಅವರು. ಯಾಕೆಂದ್ರೆ ಹಳೆ ಜೀವ, ಅಯ್ಯನ ರಾಗಿ ಮುದ್ದೆ ಉಂಡಂತ ಜೀವ. ನೀವು ನೋಡಿದ್ರೆ ಈಗಿನವರು ಅಷ್ಟು ಗಂಟ್ಲು ಹರ್ಕೊಳಕ್ಕೆ ಗಂಟ್ಲು ಬರೋದೇ ಇಲ್ಲ. ಈಗಲೂ ಅವ್ರಿಗೆ ಸುಮಾರು 70 ವರ್ಷಗಳು, 74, ಇನ್ನೊಂದು ವರ್ಷ ಹೋದ್ರೆ 75. ನಾವು ಒಂದು ವರ್ಷ ಇಲ್ಲೆಲ್ಲ ಮಾಡಿದ್ದಾರೆ ಪಾಪ, ಮೊದಲೆಲ್ಲ ಬಂದು ಮಾಡ್ತಾ ಇದ್ರು.
ಇಲ್ಲೇ ಹರಕತೆ ಮಾಡಿದ್ದೀನಿ.
ನಾವೇನು ಕೊಟ್ಟಿದ್ದೀವೋ ದಕ್ಷಿಣೆ ಅದನ್ನೇ ಈಸ್ಕೊಂಡಿದ್ದಾರೆ. ಅವರೇನೋ ಅಲ್ಲಿ ಕಾಸಿಗೋಸ್ಕರ ಹರಿಕತೆ ಮಾಡೋ ದಾಸರಲ್ಲ, ಕಾಸಿಗೋಸ್ಕರ ಮಾಡಿದ್ರೆ ಕಾರಲ್ಲಿ ಬರ್ತಾ ಇದ್ರು. ಈಗಲೂ ಬಸ್ಸಲ್ಲಿ ಒಂದು ಯಾರಾದ್ರೂ ಒಂದು ಕರ್ಕ ಬಂದ್ರೆ ಬರ್ತಾರೆ ಅಂತೇವರು. ಹಾಗಾಗಿ ಉತ್ಸವ ಪ್ರಾರಂಭ ಮಾಡೋಣ.